ಸೊ ನಾನು ಎಲ್ಲರಿಗೂ ಹೋಪ್ ಮಾಡ್ತೀನಿ. All the best team.
Thank you so much.
Film is super good. ಎಲ್ಲರೂ ನೋಡಿ ಎಂಜಾಯ್ ಮಾಡಿ. Cinematography is amazing.
DOP is my friend. I am very proud of him. So looking forward lot for him.
Thank you so
Lovely movie. Great job by Rohit and the team.
Cinema ತುಂಬಾ ಚೆನ್ನಾಗಿದೆ. ಸೊ ಎಲ್ಲರ ಪರ್ಫಾರ್ಮೆನ್ಸು ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಕತೆ ಅಂತೂ ಅಂದ್ರೆ ಎಲ್ಲೂ ಬಿಟ್ಕೊಡಲ್ಲ. ಸಸ್ಪೆನ್ಸ್ ಥ್ರಿಲ್ಲರ್ ಇಷ್ಟಪಡುವಂಥವ್ರಿಗೆ ಒಳ್ಳೆ ಸಿನಿಮಾ, ತುಂಬಾ ಚೆನ್ನಾಗಿದೆ. ಸಿನಿಮಾ ನೋಡಿ.
ಮೂವಿ ತುಂಬಾ ಚೆನ್ನಾಗಿತ್ತು. ದೀಪಕ್ ಅಣ್ಣ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ತರ ಮೂವಿ ಇನ್ನ ಬೆಳೆಸ್ಬೇಕು. Thank you.
Nice movie. Actually, director has done a very good job. Mahesh Kumar ಅವರು ಸ್ಟೋರಿ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, and the narration is ultimate. And ಅವರು ಒಂದೊಂದು ಕ್ಯಾರೆಕ್ಟರ್ಗೂ ಆಗಲಿ, ಪ್ರತಿಯೊಂದು ಕ್ಯಾರೆಕ್ಟರ್ಗೂ ತೂಕ ಕೊಟ್ಟಿದ್ದಾರೆ. ಯಾವ ಕ್ಯಾರೆಕ್ಟರ್ ಡಮ್ಮಿ ಆಗಿಲ್ಲ ಇಲ್ಲಿ. ಪ್ರತಿಯೊಂದು ಕ್ಯಾರೆಕ್ಟರ್ಗೂ ತೂಕ ಕೊಟ್ಟಿದ್ದಾರೆ. ಅಂಡ್ ಕ್ಯಾರೆಕ್ಟರ್ ಮಾಡಿರೋ ಅಂಥ ಆರ್ಟಿಸ್ಟ್ಗಳೇ ಆಗಲಿ, ಪ್ರತಿಯೊಂದಕ್ಕೂ ಜೀವ ತುಂಬಿದ್ದಾರೆ. Finally worth watch it. Please support ಮಾಡಿ, ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿ, ಬೆಳೆಸಿ. All the best.
Thank you sir.
ನನ್ನ ಫ್ರೆಂಡಿಂದ ಇದು ಗೊತ್ತಾಗಿದ್ದು. ಎಲ್ಲ ಹೊಸ ಟೀಮು, ನಂಗೆ ಯಾರೂ ಗೊತ್ತಿಲ್ಲ. ಬಟ್ ಬರಬೇಕು, ಕನ್ನಡ ಫಿಲಿಮ್ ಇಂಪ್ರೂವ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು ಅಂತ ಬಂದಿದ್ದೀನಿ. ಎಲ್ಲ ಟೀಮ್ಗೋಸ್ಕರ ಇದೊಂದು ಮಾಡ್ಬೋದಾ?
Yes, definitely.
So ನಾನು ಎಲ್ಲರಿಗೂ ಹೋಪ್ ಮಾಡ್ತೀನಿ. All the best team.
Thank you so much.
ಟೀಮ್ಗೋಸ್ಕರ ಇದು. ಫೋಟೋ ಬೇಕು.